ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬಂದು ಭಾನುವಾರ ಅಮಾವಾಸ್ಯೆ ಇತ್ತು. ಇವತ್ತಿನ ಬ್ಲಾಗು ಹೇಗೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವತ್ತೊಂದು ಚಿಕ್ಕ ರೆಸಿಪಿನ ತೋರಿಸ್ತಾ ಇದ್ದೀನಿ, ಸಿಂಪಲ್ಲಾಗಿ ಮಾಡೋದು. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬೆಳಗ್ಗೆ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್, ಸಂಡೇ. ಮಕ್ಕಳೆಲ್ಲ ಗಾಡಿ ತೊಳಿತಾ ಇದ್ದಾರೆ ಹೊರಗಡೆ, ನೋಡ್ಬೋದು. ಅಮಾವಾಸ್ಯೆ ಅಂದರೆ ಬೈಕು ಗಾಡಿಗಳನ್ನೆಲ್ಲ ತೊಳೆದು ಪೂಜೆ ಮಾಡ್ತಾರೆ. ನಂದು ಪೂಜೆ ಆಯಿತು, ಬೆಳಗ್ಗೆ ಬೇಗನೆ ಪೂಜೆ ಮಾಡಿದೆ, ನೋಡ್ಬೋದು ಫ್ರೆಂಡ್ಸ್. ಇವತ್ತು ಕೂಡ ಕೇಸರಿ ಬಾತ್ ಥರ ಮಾಡಿದ್ದೆ, ಸ್ವೀಟು ಸ್ವಲ್ಪನೇ ಮಾಡಿದ್ದೆ, ಯಾಕಂದರೆ ಮೊನ್ನೆಯಿಂದ ಬರೀ ಸ್ವೀಟ್ ಮಾಡೋದೇ ಆಗಿದೆ. ಪೂಜೆ ಎಲ್ಲ ಆಯಿತು, ಸ್ವೀಟು ಮಾಡಿ ನೈವೇದ್ಯ ಮಾಡಿದೆ. ಅಮಾವಾಸ್ಯೆ ದಿನದ ಬ್ಲಾಗು. ನಮಗೆ ಟಿಫನ್ ಏನು ಮಾಡಿದ್ದೆ ಅಂದರೆ ತಟ್ಟೆ ಇಡ್ಲಿ ಮಾಡಿದ್ದೆ, ಕಾಯಿ ಚಟ್ನಿ ಮತ್ತು ತಟ್ಟೆ ಇಡ್ಲಿ, ಮತ್ತು ಸಾಂಬಾರಿತ್ತು ನೈಟ್ ಮಾಡಿರೋದು, ಅದನ್ನೇ ಇಡ್ಲಿ ಜೊತೆ ತಿಂತಾಯಿದ್ದೀವಿ, ಮತ್ತು ಸ್ವೀಟು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಇಡ್ಲಿ, ಕಾಯಿ ಚಟ್ನಿ, ಸಾಂಬಾರು ಮತ್ತು ಕೇಸರಿ ಬಾತು. ಇದು ನೈಟು ಬ್ಲಾಗನ್ನು ನಾನು ಹಾಗೆ ಕಂಟಿನ್ಯೂ ಮಾಡಿದೆ. ಇವಾಗ ನಾನು ಸೊಪ್ಪು ಮತ್ತು ಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದೀನಿ, ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ, ರೈಸ್ ಇದೆ, ಸೊಪ್ಪು ಸಾಂಬಾರು ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಪಲ್ಯ ಮಾಡಬೇಕಿತ್ತು, ಟೈಮ್ ಆಗಿದೆ. ಹಾಗೆ ನಮ್ಮ ಮನೆಗೆ ಅತ್ತೆ ಮತ್ತು ಭಾವ, ನಮ್ಮ ಮನೆಯವರ ಅಣ್ಣ ಅಂತ ಹೇಳಿದ್ನಲ್ವ, ಅವರು ಬಂದಿದ್ದಾರೆ. ಮತ್ತೆ ಏನೋ ಕೆಲಸದ ಮೇಲೆ ಹೋಗಿದ್ದರು, ಮತ್ತು ಬಂದಿದ್ದಾರೆ. ಮತ್ತು ಸೈಡಿಗೆ ಏನಾದರೂ ಬೇಕಲ್ವ, ಹಾಗಾಗಿ ಇದು ಖಾರ ಇರೋದಿಲ್ಲ ಮೆಣಸಿನ್ಕಾಯಿ, ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಫ್ರೈ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪ ಹುಣಸೆ ಹುಳಿನ ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಗೂ ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಹುಚ್ಚೆಳ್ಳು ಪುಡಿ ಅಂದರೆ ಗುರೆಳ್ಳು ಪುಡಿನೂ ಕೂಡ ಹಾಕಿ ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ಎಳ್ಳು ಪುಡಿ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಈಗ ನಾನು ಈ ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳ್ಕೊಂಡಿದ್ದೀನಿ, ನೋಡ್ಬೋದು. ಚಾಕು ತಗೊಂಡು ನೈಫಲ್ಲಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹುಳಿಯನ್ನು ಹಿಂಡ್ಕೊಳ್ತೀನಿ, ಸ್ವಲ್ಪ ಹುಳಿ ರಸನ ತಕ್ಕೊಂಡು ಉಪ್ಪು ಮತ್ತು ಬೆಲ್ಲಕ್ಕೆ ಸೇರಿಸ್ಕೊಳ್ತೀನಿ.
ಬೆಲ್ಲ ಸ್ವಲ್ಪ ಗಟ್ಟಿ ಇತ್ತಲ್ವ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಉಪ್ಪು ಮತ್ತು ಹುಳಿ ಬೆಲ್ಲ ಹಾಕಿ ಈ ಥರ ಮಾಡ್ಕೊಂಡಿದ್ದೀನಿ. ಎಳ್ಳು ಪುಡಿ ಹಾಕಿದರೆ ಅದು ಗಟ್ಟಿಯಾಗಿ ಬರುತ್ತೆ. ಇಷ್ಟೇ ಹಾಕಿ ಉಪ್ಪು ಹಾಕಿನೂ ಫ್ರೈ ಮಾಡ್ತಾರೆ, ಬರೀ ಉಪ್ಪು ಹಾಕಿ ಫ್ರೈ ಮಾಡ್ತಾರೆ, ಅದು ಖಾರ ಆಗುತ್ತೆ. ಸ್ವಲ್ಪ ಹುಳಿ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಈಗ ನಾನು ಅದನ್ನು ಮೆಣಸಿನ್ಕಾಯಿಗೆಲ್ಲ ತುಂಬಿದ್ದೀನಿ, ಮೆಣಸಿನ್ಕಾಯಿಗೆ ಹಾಕಿದ್ದೀನಿ. ಇವಾಗ ತವಾನ ಕಾಯೋದಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾಯಬೇಕು. ಈಗ ಎಲ್ಲ ಮೆಣಸಿನ್ಕಾಯನ್ನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನೋಡ್ಬೋದು, ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಅದು ಕಂದಿದಂಗೆ ಆದಮೇಲೆ ನಾನು ಎಣ್ಣೆ ಹಾಕ್ಕೊಳ್ತೀನಿ. ಮೊದಲು ಕೂಡ ಹಾಕ್ಕೋಬೋದು, ಆಮೇಲೂ ಹಾಕ್ಕೋಬೋದು. ನಾವು ಬೆಲ್ಲ ಹಾಕಿದ್ವಲ್ವ, ಅದು ಸ್ವಲ್ಪ ಅದು ಬಿಸಿಗೆ ಕರಗ್ತಾ ಇದೆ ನೋಡ್ಬೋದು. ಈಗ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಾಕಿದರೆ ಸಾಕು ಎಣ್ಣೆನ. ಒಂದು 2 ನಿಮಿಷ ಬಿಟ್ಟು ಮತ್ತೆ ನಾನು ಅದನ್ನು ತಿರುಗಿಸಿ ಹಾಕಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೆಂದರೆ ಮೆಣಸಿನ್ಕಾಯಿ ಫ್ರೈಯು ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಬರೀ ಉಪ್ಪು ಹಾಕಿ ಕೂಡ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡಿ ತುಂಬ ರುಚಿಯಾಗಿರುತ್ತೆ. ಈ ಥರ ಮೆಣಸಿನ್ಕಾಯಿ ಎಲ್ಲ ಸಿಕ್ಕಾಗ ಬಿಡಬೇಡಿ, ಮಾಡಿಕೊಳ್ಳಿ. ಮತ್ತು ಸಾಂಬಾರು ಕೂಡ ರೆಡಿಯಾಗಿದೆ. ಅಡುಗೆ ಆದಂಗಾಯಿತು, ಇನ್ನು ಚಪಾತಿ ಮಾಡಿದ್ರಾಯಿತು. ನಮ್ಮ ಅತ್ತೆ, ಭಾವ ಮತ್ತು ನಮ್ಮ ಮನೆಯವರು ಮಾತಾಡ್ತಾ ಇದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ನನ್ನ ಮಗನ್ನ ಡ್ಯಾನ್ಸ್ ಮಾಡ್ತಿದ್ದಾನೆ. ಒಬ್ಬನೇ ಇದ್ದ ಅಂದರೆ ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ಈಗ ನಾನು ಅದು ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಏನು ಮಸಾಲೆ ರುಬ್ಬಿ ಹಾಕಿಲ್ಲ, ಹಾಗೆ ಬೇಯಿಸ್ಬಿಟ್ಟು ಒಗ್ಗರಣೆ ಕೊಟ್ಟಿರೋದು. ಇವರು ನಮ್ಮ ಭಾವ, ಇವರು ಜಾಬ್ ಮಾಡ್ತಿದ್ದಾರೆ, ಪೊಲೀಸ್ ಇದ್ದಾರೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಇನ್ನೇನು ಮಲಗೋ ಟೈಮು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.